ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇನ್ನೇನು ಕೊರೋನಾ ಮುಗೀತು ಅನ್ನುವಷ್ಟರಲ್ಲಿಯೇ ಈಗ ಮತ್ತೊಂದು ವೈರಸ್ ಕಂಡು ಬರ್ತಾ ಇದೆ. ಅದರ ಹೆಸರು Nipah Virus. ಈ ನಿಪಾ ವೈರಸ್ಗೆ ವ್ಯಾಕ್ಸಿನ್ ಇಲ್ಲ, ಸ್ಪಷ್ಟವಾದ ಚಿಕಿತ್ಸೆ ಕೂಡ ಇಲ್ಲ. ಒಂದ್ ವೇಳೆ ಇದೇನಾದ್ರೂ ಮನುಷ್ಯರಿಗೆ ಬಂದ್ರೆ ಮರಣದ ಪ್ರಮಾಣ 75% ಇದೆ. ಹಾಗಾದ್ರೆ ಇದು ನಿಜಕ್ಕೂ ಅಪಾಯಕಾರಿನ? ಇಂತಹ ವೈರಸ್ ಮೊದಲು ಎಲ್ಲಿ ಬಂತು ಮತ್ತು ನಮ್ಮ ಭಾರತದಲ್ಲಿ ಯಾವ ರಾಜ್ಯಗಳಲ್ಲಿ ಮೊದಲು ಬಂತು? ನಮ್ಮ ಕರ್ನಾಟಕದಲ್ಲೂ ಈ ವೈರಸ್ ಇದೆಯಾ? ಮತ್ತೆ ಏನಾದರೂ ಲಾಕ್ಡೌನ್ ಆಗಬಹುದಾ? ಈ ವೈರಸ್ ಬಂದವರಲ್ಲಿ ಏನಾಗುತ್ತೆ? ಈ ಎಲ್ಲ ವಿಷಯಗಳನ್ನ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ಹೇಳುತ್ತೇನೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ಸ್ನೇಹಿತರೆ, ಏನಿದು Nipah Virus ಅಂದ್ರೆ? ಈ Nipah Virus ಅನ್ನುವುದು ಒಂದು RNA virus. RNA ಅಂದ್ರೆ ರೈಬೋ ನ್ಯೂಕ್ಲಿಕ್ ಆಸಿಡ್ ಅಂತ. ಇದರ ಫ್ಯಾಮಿಲಿ ಹೆಸರು ಪ್ಯಾರಾಮೈಕ್ಸೋವೈರಡೆ ಹಾಗೂ ಇದರ ಸೈಂಟಿಫಿಕ್ ನೇಮ್ ನಿಪಾ ಹೆನಿಪಾ ವೈರಸ್ ಅಂತೆ. ಈ ವೈರಸ್ ಒಂದು ಝುನಾಟಿಕ್ ವೈರಸ್ ಅಂತೆ. ಝುನಾಟಿಕ್ ವೈರಸ್ ಅಂದ್ರೆ ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡುವ ವೈರಸ್. ಮುಖ್ಯವಾಗಿ ಈ ವೈರಸ್ ಹಣ್ಣು ತಿನ್ನುವ ಬಾವಲಿಗಳಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಹಾಗಾದ್ರೆ ಇಂತಹ ವೈರಸ್ ಮೊದಲು ಎಲ್ಲಿ ಪತ್ತೆಯಾಯಿತು ಅಂದ್ರೆ 1998ರಲ್ಲಿ ಮಲೇಷಿಯಾದ ಒಂದು ಸಣ್ಣ ಹಳ್ಳಿ, ಅದರ ಹೆಸರು ಸಂಗೈ ನಿಪಾ. ಈ ಹಳ್ಳಿಯಲ್ಲಿ ಇದರ ಮೊದಲ ಪ್ರಕರಣ ಕಂಡು ಬಂತು. ಹಾಗಾಗಿ ಈ ವೈರಸ್ಗೆ ನಿಪಾ ಎಂಬ ಆ ಗ್ರಾಮದ ಹೆಸರನ್ನೇ ಇಟ್ಟರು. ಆ ಗ್ರಾಮದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಜನ ಇದರಿಂದ ಸಾವನ್ನಪ್ಪಿದರು. ಅಲ್ಲಿ ಈ ವೈರಸ್ ಹಂದಿಗಳಿಂದ ಮಾನವರಿಗೆ ಬಂದಿತ್ತು. 1998ರಲ್ಲಿ ಅಲ್ಲಿ ಬಂದಿದ್ರೆ ನಮ್ಮ ಭಾರತದಲ್ಲಿ ಯಾವಾಗ ಬಂತು ಅಂದ್ರೆ 2001ರಲ್ಲಿ. ಮೊದಲು ಕಂಡು ಬಂದ ರಾಜ್ಯ ಪಶ್ಚಿಮ ಬಂಗಾಳದಲ್ಲಿ ಹಾಗೂ ಪುನಃ 2007ರಲ್ಲಿ ಮತ್ತೆ ವೆಸ್ಟ್ ಬೆಂಗಾಲ್ನಲ್ಲೇ ಕಂಡು ಬಂದಿತು. ಇದಾದ ಕೆಲವು ವರ್ಷಗಳ ನಂತರ 2018ರಲ್ಲಿ ಕೇರಳದಲ್ಲಿ ಇಂತಹ ಪ್ರಕರಣಗಳು ದಾಖಲಾಗಿದ್ದವು. ಅವಾಗ ಆ ಕೇರಳದಲ್ಲಿ 17 ಜನ ಸಾವನ್ನಪ್ಪಿದರು. ಇದಾದ ಬಳಿಕ ಕಂಟಿನ್ಯೂ ಆಗಿ ಕೇರಳದಲ್ಲಿ 2021 ಮತ್ತು 23ರಲ್ಲಿ ಕೂಡ ಈ ವೈರಸ್ನ ಕೇಸ್ಗಳು ತುಂಬಾ ದಾಖಲಾಗುತ್ತಾ ಬಂದವು. ಇದೆಲ್ಲ ಒಂದ್ ಕಡೆ ಆದ್ರೆ ಈಗ 2026ರಲ್ಲಿ ಮತ್ತೆ ಈ ವೈರಸ್ ತುಂಬಾ ಜಾಸ್ತಿ ಆಗಿದೆ. ಇತ್ತೀಚೆಗೆ ಅಂತೂ ವೆಸ್ಟ್ ಬೆಂಗಾಲ್ನಲ್ಲಿ ಇಂತಹ ಕೆಲವು ಪ್ರಕರಣಗಳು ಮತ್ತೆ ವರದಿಯಾಗುತ್ತಾ ಇವೆ. ಈ ವೈರಸ್ ನಮ್ಗೇನಾದ್ರೂ ಬಂದ್ರೆ ಮರಣದ ಪ್ರಮಾಣ ಸುಮಾರು 40ರಿಂದ 75% ಆಗುತ್ತೆ. ಅಂದ್ರೆ ಈ ವೈರಸ್ ಏನಾದ್ರೂ 100 ಜನಕ್ಕೆ ಬಂದ್ರೆ ಅದರಲ್ಲಿ 40ರಿಂದ 75 ಜನ ಸಾವನ್ನಪ್ಪುತ್ತಾರೆ. ಇದು ನಾನು ಹೇಳೋ ವರದಿ ಅಲ್ಲ, ಸ್ವತಃ WHO ಹೇಳಿರುವ ವರದಿಯಾಗಿದೆ. ಇಂತಹ ವರದಿ ಕೇಳಿ ಜನ ಆದಷ್ಟು ಹೆಚ್ಚು ಭಯ ಪೀಡಿತರಾಗಿದ್ದಾರೆ. ಹಾಗಾದ್ರೆ ಈ ವೈರಸ್ ಹೇಗೆ ಹರಡುತ್ತೆ ಅಂತ ನೋಡಿಕೊಳ್ಳೋಣ ಬನ್ನಿ. ಇದು ಮೊದಲು ಸೋಂಕಿತ ಬಾವಲಿಗಳಿಂದ ಹರಡುತ್ತೆ ಮತ್ತು ಕಚ್ಚಾ ಅಥವಾ ತೊಳೆದಿಲ್ಲದ ಹಣ್ಣುಗಳಿಂದ ಹಾಗೂ ಸೋಂಕಿತ ವ್ಯಕ್ತಿಯ ಹತ್ತಿರದ ಸಂಪರ್ಕದಿಂದ ಮತ್ತು ಆಸ್ಪತ್ರೆಗಳಲ್ಲಿ ಕ್ಲೋಸ್ ಕಾಂಟ್ಯಾಕ್ಟ್ ಮೂಲಕ ಈ ವೈರಸ್ ತುಂಬಾನೇ ಜಲ್ದಿ ಹರಿದಾಡುತ್ತೆ. ಇನ್ನೊಂದು ನಮಗೆ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಈ ವೈರಸ್ ಕೊರೋನಾ ತರಹ ಗಾಳಿಯಲ್ಲಿ ಸ್ಪ್ರೆಡ್ ಆಗಲ್ಲ. ಒಂದ್ ವೇಳೆ ಇದೇನಾದ್ರೂ ಗಾಳಿಯಲ್ಲಿ ಸ್ಪ್ರೆಡ್ ಆಗಿದ್ರೆ ಇಷ್ಟೊತ್ತಿಗಾಗ್ಲೇ ಭಾರತ ಲಾಕ್ಡೌನ್ ಮಾಡಬೇಕಾಗಿತ್ತು. ಇಂತಹ ವೈರಸ್ನ ಹಲವಾರು ಲಕ್ಷಣಗಳು ಇವೆ. ಅವುಗಳೆಂದರೆ ಜ್ವರ, ತಲೆನೋವು, ವಾಂತಿ, ಗಾಬರಿ, ಉಸಿರಾಟದ ತೊಂದರೆ. ಇವು ಎಲ್ಲ ವೈರಸ್ಗೂ ಕಾಮನ್ ಆಗಿ ಇರುತ್ತವೆ. ಆದ್ರೆ ಈ ನಿಪಾ ವೈರಸ್ಗೆನೆ ಸಪರೇಟ್ ಆದಂತಹ ಸಿಂಪ್ಟಮ್ಸ್ಗಳು ಇವೆ. ಅವುಗಳೆಂದ್ರೆ ಮೆದುಳಿನ ಉರಿಯೂತ, ವ್ಯಕ್ತಿ ಕೋಮಾ ಹೋಗ್ತಾನೆ, ಇಲ್ಲ ಅಂದ್ರೆ ಡೈರೆಕ್ಟ್ ಸತ್ತೆ ಹೋಗ್ತಾನೆ. ಈ ಎಲ್ಲಾ ಲಕ್ಷಣಗಳು ಕೇವಲ 4ರಿಂದ 14 ದಿನಗಳವರೆಗೆ ಮಾತ್ರ ಇರುತ್ತವೆ. ಇಷ್ಟೆಲ್ಲ ಡೇಂಜರ್ ಇದ್ರೂ ಈ ವೈರಸ್ಗೆ ಇನ್ನೂ ಚಿಕಿತ್ಸೆ ಇಲ್ಲ. ಡಾಕ್ಟರ್ಗಳು ಇದಕ್ಕೆ ಕೇವಲ ಸಪೋರ್ಟಿವ್ ಟ್ರೀಟ್ಮೆಂಟ್ ಮಾತ್ರ ಕೊಡ್ತಾ ಇದ್ದಾರೆ. ಇದಕ್ಕೆ ಆದಂತಹ ಸ್ಪೆಸಿಫಿಕ್ ಆಂಟಿವೈರಲ್ ಟ್ರೀಟ್ಮೆಂಟ್ ಇನ್ನೂ ಕಂಡು ಹಿಡಿದಿಲ್ಲ. ಆದ್ದರಿಂದ ನೀವು ಮುನ್ನೆಚ್ಚರಿಕೆ ವಹಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇದು ಬರಬಾರದು ಅಂದ್ರೆ ನಾವು ಏನ್ ಮಾಡಬೇಕು ಅಂದ್ರೆ, ಬಿದ್ದ ಹಣ್ಣುಗಳನ್ನ ತಿನ್ನಬಾರ್ದು. ಹಣ್ಣುಗಳನ್ನು ಚೆನ್ನಾಗಿ ತೊಳೆದುಕೊಂಡು ತಿನ್ಬೇಕು. ಸೋಂಕಿತ ವ್ಯಕ್ತಿಯಿಂದ ದೂರವಿರಬೇಕು. ಇಂತಹ ಲಕ್ಷಣಗಳು ಏನಾದರೂ ನಿಮ್ಮಲ್ಲಿ ಕಂಡು ಬಂದರೆ ತಕ್ಷಣವೇ ಆಸ್ಪತ್ರೆಗೆ ಹೋಗಬೇಕು. ನೀವೇನು ಭಯ ಪಡಬೇಕಾಗಿಲ್ಲ. ನೀವು ನಿಮ್ಮ ಜಾಗ್ರತೆಯಲ್ಲಿ ಇದ್ರೆ ಇಂತಹ ಸಾವಿರಾರು ವೈರಸ್ ಬಂದ್ರು ಅದನ್ನ ಎದುರಿಸುವ ತಾಕತ್ತು ನಿಮ್ಮಲ್ಲಿ ಇರುತ್ತೆ. ಕೊನೆಯದಾಗಿ ಹೇಳ್ಬೇಕಂದ್ರೆ, ಮಾನವನಿಗೆ ಕಾಣದ ಶತ್ರುಗಳೇ ಹೆಚ್ಚು ಅಪಾಯಕಾರಿ. Nipah Virus ಕಣ್ಣಿಗೆ ಕಾಣಲ್ಲ, ಆದ್ರೆ ಅದನ್ನು ನಿರ್ಲಕ್ಷ್ಯ ಮಾಡಿದರೆ ಅದು ದೊಡ್ಡ ಸಮಸ್ಯೆ ಆಗುತ್ತೆ. ನಮ್ಮ ಜಾಗೃತಿಯಲ್ಲಿ ನಾವು ಇರಲೇಬೇಕು. ಮತ್ತೆ ಇನ್ನು ಕೆಲವರು ಲಾಕ್ಡೌನ್ ಆಗುತ್ತೆ ಅಂತ ಅಂತ ಇದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಭಾರತ ಇಲ್ಲಿಯವರೆಗೂ ಲಾಕ್ಡೌನ್ ಅಂತ ಹೇಳೇ ಇಲ್ಲ. ಒಂದು ವೇಳೆ ಹೇಳಿದ್ರೆ ನಾನು ನಿಮ್ಗೆ ಸದ್ಯದಲ್ಲೇ ಅಪ್ಡೇಟ್ ಕೊಡ್ತೀನಿ. ನಿಮ್ಗೇನಾದ್ರೂ ಈ ಒಂದು ವಿಡಿಯೋ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching. Have a nice day.